ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ಏನಪ್ಪ ಅಂದರೆ, ಆಗಸ್ಟ್ ತಿಂಗಳಲ್ಲಿ ನಮಗೆ ನಮ್ಮ ಜೀವನದಲ್ಲಿ ಯಾವೆಲ್ಲ ಬದಲಾವಣೆಗಳನ್ನು ತರ್ತಾ ಇದೆ ಮತ್ತು ನಾವು ಅಂದ್ಕೊಂಡಂತಹ ಎಲ್ಲ ಕೆಲಸಗಳು ಆಗ್ತಾ ಇದ್ದಾವ, ಮ್ಯಾನಿಫೆಸ್ಟಿಂಗ್ ನಾವು ಮಾಡಿರುವಂಥ ಮ್ಯಾನಿಫೆಸ್ಟಿಂಗ್ ವಿಶ್ ಫುಲ್ಫಿಲ್ ಆಗುತ್ತಾ, ಆಮೇಲೆ ನಮ್ಮ ಕೆರಿಯರ್, ನಾವು ಕೆರಿಯರಲ್ಲಿ ಅಂದರೆ ನಮ್ಮ ಜಾಬ್ ಹುಡುಕ್ತಾ ಇರ್ತೀವಿ, ಆ ಜಾಬ್ ನಮಗೆ ನಮ್ಮದಾಗುತ್ತಾ, ಬಿಸ್ನೆಸ್ಸಲ್ಲೂ ಇದು ಮಾಡಿರ್ತೀವಿ, ಆ ಬಿಸ್ನೆಸ್ ನಮಗೆ ಆಗುತ್ತಾ, ರಿಲೇಷನ್ಶಿಪ್ಪು ಅಲ್ಲಿ ನಾವು ಏನೆಲ್ಲ ಪ್ರೀತಿ ಕಳ್ಕೊಂಡಿರ್ತೀವಿ, ಆ ಪ್ರೀತಿ ನಮಗೆ ಸಿಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನಿಮಗೆ ಎಲ್ಲರಿಗೂ ಆಗಸ್ಟ್ ತಿಂಗಳು ಒಳ್ಳೆ ಅವಕಾಶಗಳನ್ನು ತಂದುಕೊಡಲಿ ಅಂತ ಹೇಳಿ ನಾನು ವಿಶ್ ಮಾಡ್ತೀನಿ. Thank you universe, thank you. ಇವತ್ತಿನ ರೀಡಿಂಗ್ ನೋಡೋಣ. ಇವತ್ತು ನಮಗೆ ಆಗಸ್ಟ್ ತಿಂಗಳಲ್ಲಿ ಯಾವೆಲ್ಲ ಅಪಾರ್ಚುನಿಟಿಗಳು ನಮ್ಮ ಜೀವನಕ್ಕೆ ಬರ್ತಾ ಇದ್ದಾವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರೆಲ್ಲ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವರಿಗೆಲ್ಲ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. Thank you, thank you so much. Thank you, thank you universe, thank you masters, thank you gods, thank you so much. ಇವತ್ತಿನ ರೀಡಿಂಗ್ ಏನಾಗಿತ್ತು? ಇವತ್ತಿನ ರೀಡಿಂಗಲ್ಲಿ ನಿಮ್ಮ ಏಂಜಲ್ಸ್, ನಿಮ್ಮ ಮಾಸ್ಟರ್ಸ್ ಅಂದರೆ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಯೂನಿವರ್ಸ್ ಯಾವ ಸಂದೇಶ ತರ್ತಾ ಇದ್ದಾರೆ ಅನ್ನೋದು ರೀಡಿಂಗ್ ಆಗಿರುತ್ತೆ. ನೀವು ನಂಬಿರುವಂತಹ ದೇವರಾಗಿರ್ಬೋದು, ನೀವು ನಂಬಿರುವಂಥ ಯೂನಿವರ್ಸ್, ನೀವು ಅಂದ್ಕೊಂಡಂಥ ಕೆಲಸ ಆಗುತ್ತಾ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ. Thank you, thank you universe, thank you so much. Bottom of the card, Knight of Pentacle. Okay, nice card. Page of Pentacle, Four of Wands, wonderful. Knight of Swords, Queen of Swords, King of Swords, Ace of Swords, Ten of Cups ಮತ್ತು ನೈನ್ ಆಫ್ ಕಪ್ಸ್. ಇಲ್ಲಿ ನಿಮಗೇನು ತಂದಿದೆಯಪ್ಪ ಅಂದರೆ, ತುಂಬಾ ಚೆನ್ನಾಗಿ ಬಂದಿದೆ ಕಾರ್ಡು. ನಿಮ್ಮ ಲೈಫಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದ್ದಾವೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿತ್ತು. ಆಮೇಲೆ ಯೂನಿವರ್ಸ್ ಮತ್ತು ನಿಮಗೆ ಯಾವ ಸಂದೇಶ ಕೊಡ್ತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಕಾರ್ಡ್ ನೋಡ್ತಾ ಇದ್ದರೆ ನಿಮಗೆ ಯೂನಿವರ್ಸ್ ಸಂದೇಶ ಕೊಡ್ತಾ ಇರೋದು ಹಣದ ವಿಚಾರ. ಮತ್ತು ಇಲ್ಲಿ ನಿಮ್ಮ ಕೆರಿಯರ್ ಮುಖಾಂತರ ನೀವು ಕೆರಿಯರಿಗೆ ಏನಾದರೂ ಜಾಬ್ ಹುಡುಕ್ತಾ ಇರುವಂತಹ ಟೈಮ್ ಆಗಿರ್ಬೋದು, ಮತ್ತು ನೀವು ಹೊಸದಾಗಿ ಏನಾದರೂ ಸ್ಟಾರ್ಟ್ ಮಾಡಿರಬಹುದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಹೊಸದಾಗಿ ಏನಾದರೂ ನೀವು ಪ್ರೀತಿನ ಪಡ್ಕೋತಾ ಇರ್ಬೋದು. ಇದು ನಿಮ್ಮ ರೀಡಿಂಗಿಗೆ ಫಸ್ಟ್ ಕೊಡ್ತಾ ಇರೋಂತಹ ಸೂಚನೆ, ಅಂದರೆ ಸಂದೇಶ. ಇಲ್ಲಿ ನಿಮಗೆ ಯೂನಿವರ್ಸ್ ಏನು ಕೊಡಬೇಕು ಅಂತ ಹೇಳಿ ಇಷ್ಟು ದಿನ ನೀವು ಕೇಳ್ತಾ ಇದ್ರು, ನೀವು ಏನೆಲ್ಲ ಬೇಕು ಅಂತ ಹೇಳಿ ಯೂನಿವರ್ಸಲ್ಲಿ ಬೇಡ್ತಾ ಇದ್ರು, ಅದು ಈ ಆಗಸ್ಟ್ ತಿಂಗಳಲ್ಲಿ ನೀವು ಅಂದ್ಕೊಂಡಂತಹ ಮ್ಯಾನಿಫೆಸ್ಟಿಂಗ್ ಆಗಿರ್ಬೋದು, ನೀವು ವಿಶ್ ಫುಲ್ಫಿಲ್ ಆಗುವಂತಹ ಸಮಯ ಬಂದಿದೆ. ಅಂದರೆ ಅಬಾಂಡೆನ್ಸು, ಮ್ಯಾನಿಫೆಸ್ಟಿಂಗು, ಅಪಾರ್ಚುನಿಟಿ, ನ್ಯೂ ಕೆರಿಯರು, ಫೈನಾನ್ಷಿಯಲಿ ನಿಮಗೆ ಏನು ನೀವು ಕಷ್ಟಪಟ್ಟಿದ್ರಿ ಆ ಫೈನಾನ್ಷಿಯಲ್ಲು ಅದು ಸಹಿತ ನಿಮ್ಮ ಜೀವನದಲ್ಲಿ ಒಳ್ಳೆ ಬದಲಾವಣೆಗಳನ್ನು ತರ್ತಾ ಇದೆ. ಅಂದರೆ ಯೂನಿವರ್ಸು ನಿಮಗೆ ಏನೆಲ್ಲ ಬೇಕು, ನೀವು ಹಣದ ಬಗ್ಗೆ ಕೇಳಿರ್ಬೋದು, ಡಿವೈನ್ ಗಿಫ್ಟ್ ಆಗಿ ನಿಮಗೆ ಕೊಡ್ತಾ ಇರ್ಬೋದು, ಅಥವಾ ಲಾಟ್ ಆಫ್ ಅಪಾರ್ಚುನಿಟಿಗಳನ್ನ ನಿಮಗೆ ಕೊಡ್ತಾ ಇರ್ಬೋದು, ನಿಮಗೆ ಹೊಸ ದಾರಿ ತೋರಿಸ್ತಾ ಇದೆ. ಬೇರೆಯವರು ನಿಮಗೆ ಹಣ ಕೊಡಬೇಕಾಗಿತ್ತು, ಅವರು ಸಹಿತ ನಿಮಗೆ ಹಣ ಕೊಡುವಂತಹ ಟೈಮ್ ಬಂದಿದೆ. ಮತ್ತು ನಿಮಗೆ ನೀವು ಜಾಬ್, ಯಾರಾದರೂ ನೀವು ಜಾಬ್ ಹುಡುಕ್ತಾ ಇದ್ರಿ ಅಂದರೆ ಆ ಜಾಬು ಸಹಿತ ನಿಮ್ಮ ಕಡೆ ಆಗ್ತಾಯಿದೆ. ಪ್ರಮೋಷನ್ ಆಗಬೇಕು ಅಂದ್ಕೊಂಡಿದ್ರೆ ಆ ಪ್ರಮೋಷನ್ ಸಹಿತ ನಿಮ್ಮ ಕಡೆ ನಿಮಗೆ ಆಗ್ತಾಯಿದೆ. ನೀವು ಏನೆಲ್ಲ ನೀವು ನಿಮ್ಮ ಜೀವನದಲ್ಲಿ ಅಂದ್ಕೊಂಡಿದ್ರೆ ಅದು ಡಿವೈನ್ ಪ್ಲ್ಯಾನಿಂಗ್ ಪ್ರಕಾರ ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಿಗುವಂತಹ ಸಮಯ ಬಂದಿದೆ ಅನ್ನೋದನ್ನು ಯೂನಿವರ್ಸ್ ನಿಮಗೆ ಈ ಸಂದೇಶ ಹೇಳ್ತಾ ಇದ್ದಾರೆ. ಅಂದರೆ ನೀವು ಇಷ್ಟು ದಿನ ಏನೆಲ್ಲ ಕಷ್ಟಪಟ್ಟಿದ್ರಿ, ಹಣಕ್ಕೋಸ್ಕರ ನೀವು ಯಾವುದೆಲ್ಲ ಸಮಸ್ಯೆಗಳನ್ನ ಎದುರಿಸಿದ್ರಿ, ನಿಮ್ಮ ವಿಚಾರದಲ್ಲಿ ಹಣದಲ್ಲಿ ಯಾರಾದರೂ ನಿಮಗೆ ಹಣ ಕೊಡಬೇಕಾಯಿತು, ತುಂಬ ಸತಾಯಿಸ್ತಾ ಇದ್ದರು, ಆ ಹಣ ನಿಮಗೆ ಸಿಗ್ತಾ ಇರಲಿಲ್ಲ, ಅವರು ನಿಮಗೆ ಬಂದು ಅವರಾಗಿ ಅವರೇ ಬಂದು ಹಣ ಕೊಡುವಂತಹ ಸಮಯನೂ ಈಗ ಬಂದಿದೆ. ಇವು ನಿರುದ್ಯೋಗಿ ಅಂದರೆ ಉದ್ಯೋಗ ಇರಲಿಲ್ಲ, ನಾವು ಕೆಲಸ ಹುಡುಕ್ತಾ ಇದ್ವಿ, ಆ ಕೆಲಸ ನಿಮಗೆ ನೀವು ಅಂದ್ಕೊಂಡಂತಹ ಕೆಲಸ ಈಗ ಡಿವೈನ್ ಪ್ಲ್ಯಾನಿಂಗ್ ಮುಖಾಂತರ, ಅಂದರೆ ಯೂನಿವರ್ಸ್ ಏನು ಪ್ಲ್ಯಾನ್ ಮಾಡಿದ್ರು ಅದೇ ಥರ ಪ್ಲ್ಯಾನಿಂಗ್ ಮುಖಾಂತರ ನಿಮಗೆ ಆ ಕೆಲಸ ಸಹಿತ ಆಗ್ತಾ ಇದೆ ಅನ್ನೋದನ್ನು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಈ ಸರಿ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ನೀವು ಏನು ಇಷ್ಟು ದಿನ ನೀವು ಮ್ಯಾನಿಫೆಸ್ಟ್ ಮಾಡಿದ್ರು ಅಥವಾ ನಿಮ್ಮ ಕಷ್ಟಕ್ಕೆ ಏನೆಲ್ಲ ನೀವು ಇಷ್ಟು ನಿಮ್ಮ ಎಫರ್ಟ್ ಹಾಕಿದ್ರು, ಆ ಎಫರ್ಟಿಗೆ ತಕ್ಕಂತೆ ಈ ಯೂನಿವರ್ಸ್ ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ನಿಮ್ಮ ಜೀವನವನ್ನು ಬದಲಾವಣೆಯಾಗಿ ತರ್ತಾ ಇದ್ದಾರೆ. ಅಂದರೆ ಸಕ್ಸಸ್ ಕೊಡ್ತಾ ಇದ್ದಾರೆ, ಗ್ರೋತ್ ಕೊಡ್ತಾ ಇದ್ದಾರೆ. ನೀವು ಏನು ಅಂದ್ಕೊಂಡಿದ್ರಿ ನಿಮ್ಮ ಲೈಫಲ್ಲಿ, ನೀವು ರಿಲೇಷನ್ಶಿಪ್ಪಲ್ಲೇ ಆಗಿರ್ಬೋದು, ಕೆರಿಯರಲ್ಲೇ ಆಗಿರ್ಬೋದು, ನಿಮ್ಮ ಫೈನಾನ್ಷಿಯಲಿ ಏನಾದರೂ ನಿಮಗೆ ಪ್ರಾಬ್ಲಮ್ ಇತ್ತಂದ್ರೆ ಅದರಲ್ಲಿ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಈ ಸರಿ ಈ ಆಗಸ್ಟ್ ತಿಂಗಳು ಸಕ್ಸಸ್ಫುಲ್ಲಾಗಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಯೂನಿವರ್ಸ್ ನಿಮಗೆ ಕೊಡ್ತಾ ಇದ್ದಾರೆ. ಇಲ್ಲಿ ಇನ್ನೊಂದೇನಪ್ಪ, ಇಲ್ಲಿ ಫೋರ್ ಆಫ್ ವಾಂಡ್ಸ್ ಅಂದರೆ ಯಾರಾದರೂ ನೀವು ಹೊಸದಾಗಿ ಬಿಸ್ನೆಸ್ ಮಾಡ್ತಾ ಇದ್ರ, ಆ ಬಿಸ್ನೆಸ್ ಆಗ್ತಾ ಇದೆ. ಇಲ್ಲಿ ಆಲ್ಮೋಸ್ಟ್ ಕಾರ್ಡ್ ಬಂದಿರೋದೇ ನ್ಯೂ ಬಿಗಿನಿಂಗ್. ನೀವು ಹೊಸದಾಗಿ ನೀವು ಏನಾದರೂ ನೀವು ಪರ್ಚೇಸ್ ಮಾಡ್ತಾ ಇದ್ರ, ಹಣ ಕೊಟ್ಟು ಹಣ ಕೊಡದೇ ಇರೋರು ನಿಮಗೆ ಸತಾಯಿಸ್ತಿದ್ರ, ಅದು ನಿಮಗೆ ಬರುತ್ತೆ. ನೀವು ಮನೆ ಪರ್ಚೇಸ್ ಮಾಡ್ತಾ ಇದ್ದೀರಾ, ಆ ಮನೆ ಪರ್ಚೇಸ್ ಮಾಡಿದರೆ ಅದು ಸಹಿತ ಆಗುತ್ತೆ. ನೀವು ಹಣಕ್ಕೆ ಬೇರೆಯವರಿಗೆ ಹಣ ಇನ್ವೆಸ್ಟ್ ಮಾಡಿದ್ರೆ ಆ ಹಣದಲ್ಲಿ ನೀವು ಲಾಭ ಸಹಿತ ಪಡಿತಾ ಇದ್ದೀರಾ. ನಿಮ್ಮ ಲೈಫಲ್ಲಿ ನೀವು ಏನಕ್ಕೆಲ್ಲ ಇಷ್ಟು ದಿನ ಕಷ್ಟಪಟ್ಟು ಸ್ಟ್ರಗಲ್ ಪಟ್ಟು ನಿಮ್ಮ ಎಫರ್ಟ್ ಹಾಕಿದರೆ ಆ ಎಫರ್ಟಿಗೆ ನೀವು ಅಂದರೆ ಸೆಲೆಬ್ರೇಷನ್ ಮಾಡುವಂತಹ ಟೈಮ್ ಬಂದಿದೆ. ನೀವು ಏನೆಲ್ಲ ಕೇಳಿದ್ರಿ, ಯೂನಿವರ್ಸ್ನ ಕೇಳಿದ್ರಿ, ಅವರು ಇಲ್ಲಿವರೆಗೂ ನಿಮಗೆ ಏನೆಲ್ಲ ಕೊಟ್ಟಿರಲಿಲ್ಲ, ಈಗ ಅವರ ಪ್ಲ್ಯಾನ್ ಮುಖಾಂತರ ನಿಮಗೆ ಹಣನ ಕೊಡ್ತಾಯಿದ್ದಾರೆ, ಕೆರಿಯರ್ ಕೊಡ್ತಾಯಿದ್ದಾರೆ, ಬಿಸ್ನೆಸ್ ಕೊಡ್ತಾಯಿದ್ದಾರೆ. ನೀವು ಹೊಸದಾಗಿ ಯಾರಾದರೂ ನಿಮ್ಮ ರಿಲೇಷನ್ ಸ್ಟಾರ್ಟ್ ಮಾಡಬೇಕಿತ್ತು, ರಿಲೇಷನ್ಶಿಪ್ ಸ್ಟಾರ್ಟ್ ಮಾಡಬೇಕಿತ್ತು ಅಂದರೆ ಅವರಿಗೂ ಇದು ಒಳ್ಳೆ ಅಪರ್ಚುನಿಟಿ ಸಿಗ್ತಾಯಿದೆ. ಅಂದರೆ ಆಗಸ್ಟ್ ತಿಂಗಳಲ್ಲಿ ಅದು ಸಹಿತ ಆಗ್ತಾಯಿದೆ. ಮದುವೆ ಆಗಬೇಕು ಅಂದ್ಕೊಂಡವರು ಮದುವೆ ಆಗ್ತಾಯಿದೆ, ಎಂಗೇಜ್ಮೆಂಟ್ ಮಾಡ್ಕೋತಾ ಇದ್ದೀರಾ. ಮತ್ತು ನಿಮಗೆ ಒಳ್ಳೊಳ್ಳೆ ಅವಕಾಶಗಳು ನಿಮ್ಮ ಲೈಫಲ್ಲಿ ಬರ್ತಾಯಿದೆ. ಅದನ್ನೆಲ್ಲನೂ ನೀವು ವಿಕ್ಟ್ರಿ ಅಂದರೆ ನೀವು ಎಲ್ಲದರಲ್ಲೂ ಗೆದ್ದಿದ್ದೀರ. ಗೆದ್ದು ಅದನ್ನು ನೀವು ಸೆಲೆಬ್ರೇಷನ್ ಮಾಡುವಂತಹ ಸಮಯದಲ್ಲಿದ್ದೀರಾ ಅನ್ನೋದು ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಇಲ್ಲಿ ನೀವು ತುಂಬಾ ಹಾನೆಸ್ಟ್ ಆಗಿದ್ದೀರ. ಅಂದರೆ ನೀವು ತುಂಬಾ ಹಾರ್ಟ್ಫುಲ್ಲಾಗಿ, ಅಂದರೆ ನಿಮ್ಮ ಕೆಲಸನ ತುಂಬ ಶಾರ್ಪಾಗಿ ಮಾಡ್ತಾಯಿದ್ದೀರ. ಅಂದರೆ ಮೈಂಡ್ ವರ್ಕು ನೀವು ಯಾವ ಥರ ಯೋಚನೆ ಮಾಡ್ತಾಯಿದ್ದೀರ ಅಂದರೆ ನಿಮ್ಮ ಥಿಂಕಿಂಗು ತುಂಬಾ ಫಾಸ್ಟ್ ಇದೆ. ನೀವು ಯಾವ ಥರ ಫಾಸ್ಟಲ್ಲಿ ನಿಮ್ಮ ಕೆಲಸಗಳನ್ನು ನೀವು ಎಷ್ಟು ಧೈರ್ಯವಾಗಿ ಮಾಡ್ತಾಯಿದ್ದೀರ ಅಂದರೆ ಅಷ್ಟು ನಿಮ್ಮ ಕೆಲಸಗಳು ಸಕ್ಸಸ್ಫುಲ್ಲಾಗಿ ಈ ಜರ್ನಿಯಲ್ಲಿ ಈ ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಕೈ ಸೇರ್ತಾ ಇದೆ. ಅಂದರೆ ಹಾನೆಸ್ಟಾಗಿ ಅಂದರೆ ನಿಮ್ಮ ಎಲ್ಲ ಕೆಲಸಗಳನ್ನು ನೀವು ತುಂಬಾ ಒಳ್ಳೆ ರೀತಿಯಿಂದ ಲೀಡರ್ಶಿಪ್ ಅಂದರೆ ನೀವು ಲೀಡರ್ಶಿಪ್ ಪಡ್ಕೋಬೇಕು, ನಾನು ಒಂದು ಒಳ್ಳೆ ಅವಕಾಶ ಪಡ್ಕೋಬೇಕು, ನಾನು ಒಂದು ಒಳ್ಳೆ ಕೆಲಸದಲ್ಲಿರಬೇಕು, ನನಗೆ ಪ್ರಮೋಷನ್ ಸಿಗಬೇಕು, ನಾನು ಇನ್ನೂ ಎತ್ತರಕ್ಕೆ ಹೋಗಬೇಕು ಅಂತ ಹೇಳಿ ಇಷ್ಟು ನಿಮ್ಮ ಜೀವನನ ಇಷ್ಟು ದಿನ ನೀವು ಏನೆಲ್ಲ ಎಫರ್ಟ್ ಹಾಕಿದರೆ ಅದಕ್ಕಿಂತ ಇನ್ನೂ ಹೆಚ್ಚು ಎಫರ್ಟ್ಗಳನ್ನು ಹಾಕಿ ನೀವು ಎಲ್ಲ ಪಡ್ಕೋತಾ ಇದ್ದೀರಾ. ಅಂದರೆ ನೀವು ತುಂಬಾ ರೆಸ್ಪೆಕ್ಟ್ ಕೊಡುವಂತಹ ಅಂದರೆ ಪೊಸಿಷನ್ ತಗೋತಾ ಇದ್ದೀರಾ. ನಿಮಗೆ ರೆಸ್ಪೆಕ್ಟ್ ಸಿಗುವಂತಹ ಪೊಸಿಷನ್ ನಿಮ್ಮ ಕೈ ಸೇರ್ತಾ ಇದೆ ಅನ್ನೋದನ್ನು ಈ ಕಾರ್ಡ್ ಮುಖಾಂತರ ನಿಮಗೆ ಯೂನಿವರ್ಸು ಮತ್ತು ಏಂಜಲ್ಸು ನಿಮಗೆ ಸಂದೇಶವನ್ನು ತಲುಪಿಸ್ತಾ ಇದ್ದಾರೆ. ಕ್ವೀನ್ ಆಫ್ ಸ್ವೋರ್ಡ್ಸ್ ಅಂದರೆ ನೀವು ಅಂದರೆ ನೀವು ಇಷ್ಟು ದಿನ ನಾನು ಇಲ್ಲಿ ಹೇಳಿದ ಹಾಗೆ ನೀವು ಏನೆಲ್ಲ ಅಪರ್ಚುನಿಟಿಗಳನ್ನ ಪಡ್ಕೊಂಡಿದ್ರೆ ಅದಕ್ಕೆ ಜಡ್ಜ್ಮೆಂಟ್ ಸಿಗ್ತಾ ಇದೆ. ಅಂದರೆ ನ್ಯೂ ಬಿಗಿನಿಂಗ್ ಆಗ್ತಾ ಇದೆ. ನೀವು ಇಂಡಿಪೆಂಡೆಂಟ್ ಆಗಿ, ನೀವು ಸ್ವತಂತ್ರರಾಗಿ ಬದುಕುವಂತಹ ಸಮಯ ಬಂದಿದೆ. ನೀವು ಸ್ವತಂತ್ರರಾಗಿ ಜೀವನ ಮಾಡುವಂತಹ ಕೆಪಾಸಿಟಿಯನ್ನು ಹೊಂದ್ಕೊಂಡಿದ್ದೀರಾ. ಏಕೆಂದರೆ ಈಗ ನಾವು ಬೇರೆಯವರ ಅಡಿಯಾಳಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಈಗ ನಾವು ಲೀಡರ್ಶಿಪ್ ಆಗಿ ಅಥವಾ ನಾವು ಪ್ರಮೋಷನ್ ತಗೊಂಡು ನಾವು ಮತ್ತೊಬ್ಬರ ಕೈಯಲ್ಲಿ ಇರೋದಿಲ್ಲ. ಅಂದರೆ ನಾವು ಬೇರೆಯವರಿಗೆ ಹೇಳುವಂಥ ಪೊಸಿಷನ್ನ ನಾವು ತಗೋತಾ ಇದ್ದೀವಿ. ನೀವು ಸ್ವತಂತ್ರರಾಗ್ತಾ ಇದ್ದೀರಾ. ನಿಮ್ಮ ಫೈನಾನ್ಷಿಯಲಿ ಸ್ವತಂತ್ರರಾಗ್ತಾ ಇರ್ಬೋದು, ಅಥವಾ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಏನಾದರೂ ಪ್ರಾಬ್ಲಮ್ ಇತ್ತು, ಅದರಲ್ಲಿ ಸಹಿತ ನಾನು ದುಡಿಯಬಲ್ಲೆ, ನಾನು ನನ್ನ ಕಾಲ ಮೇಲೆ ನಿಂತಿದ್ದೀನಿ, ನಾನು ಒಳ್ಳೆಯ ಪೊಸಿಷನ್ನಲ್ಲಿದ್ದೀನಿ, ನನಗೂ ಒಂದು ಫ್ರೀಡಮ್ ಬೇಕು, ನಾನು ನನ್ನ ಆಸೆ ಕನಸುಗಳನ್ನು ಈಡೇರಿಸ್ಕೋಬೇಕು ಅನ್ನೋ ಆಸೆಯಲ್ಲಿ ನೀವು ಜೀವನ ಮಾಡೋಕ್ಕೆ ರೆಡಿಯಾಗಿದ್ದೀರಾ. ಅಂದರೆ ಹೊಸದಾಗಿ ಜೀವನ ಮಾಡಲು ರೆಡಿಯಾಗಿದ್ದೀರಾ. ನಿಮ್ಮ ಮಾತುಕತೆಯಲ್ಲಿ ತುಂಬಾ ಶಾರ್ಪ್ ಆಗಿದ್ದೀರಾ. ನೀವು ಎಲ್ಲನೂ ಕ್ಲಿಯರ್, ಅಂದರೆ ನಿಮ್ಮ ಮೈಂಡಲ್ಲಿ ಯಾವುದೇ ತರಹ ಗೊಂದಲಗಳನ್ನ ಇಟ್ಕೊಳ್ಳದೆ ನಾನು ಸ್ವತಂತ್ರವಾಗಿ ಬದುಕಬಲ್ಲೆ, ನಾನು ಸ್ವತಂತ್ರವಾಗಿ ಜೀವನ ಮಾಡಬಲ್ಲೆ ಅನ್ನುವಂತಹ ಕೆಪಾಸಿಟಿನ ಹೊಂದಿದ್ದೀರಾ. ಅಂದರೆ ನಿಮ್ಮ ಥಿಂಕಿಂಗ್ ತುಂಬಾ ಶಾರ್ಪಾಗಿ, ನಿಮ್ಮ ಮೈಂಡ್ ತುಂಬಾ ಶಾರ್ಪಾಗಿ, ಹಾನೆಸ್ಟಾಗಿ ನಿಮ್ಮನ್ನು ನೀವು ನಂಬುವಂತಹ, ಅಂದರೆ ನೀವು ಯೂನಿವರ್ಸ್ ನಿಮಗೆ ಆ ಇದನ್ನು ಕೊಟ್ಟಿದ್ದಾರೆ, ಆ ಶಕ್ತಿನ ಕೊಟ್ಟಿದ್ದಾರೆ. ಅವರು ನಿಮಗೆ ತುಂಬಾ ಸಪೋರ್ಟಿವ್ ಆಗಿ ನಿಂತು ನಿಮ್ಮ ಮೈಂಡನ್ನು ತುಂಬಾ ಚೆನ್ನಾಗಿ ಕ್ಲಾರಿಟಿಯಾಗಿ ಅವರು ನಿಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀನು ಏನು ಬೇಕಾದರೂ ಜಯಿಸು, ನಾವು ನಿನ್ನ ಜೊತೆ ಇದ್ದೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಕಿಂಗ್ ಆಫ್ ಸ್ವರ್ಡ್ಸ್. ಇಷ್ಟು ದಿನ ನೀವು ಹಾರ್ಡ್ ವರ್ಕ್ ಮಾಡಿದ್ದೀರಾ, ತುಂಬಾ ಕಷ್ಟಪಟ್ಟಿದ್ದೀರಾ, ನಿಮ್ಮ ಲೈಫಲ್ಲಿ ತುಂಬಾ ಹಾನೆಸ್ಟಾಗಿ ನಿಮ್ಮ ಜೀವನನ ಸ್ಟಾರ್ಟ್ ಮಾಡಿದ್ರಿ. ಯಾರಿಗೂ ನೀವು ಹೆದರದಂಗೆ ನಿಮ್ಮ ಥಿಂಕಿಂಗ್ನ ಯಾರಿಗೂ ಇದು ಮಾಡದೆ ನಿಮ್ಮ ಮೈಂಡು ಮತ್ತು ನಿಮ್ಮ ಹಾರ್ಟು ಏನು ಹೇಳುತ್ತೋ ಆ ಥರ ನೀವು ಕೇಳಿ ನಿಮ್ಮ ಪೊಸಿಷನ್ನ ನೀವು ರೆಡಿ ಮಾಡ್ಕೊಂಡಿದ್ದೀರಾ. ನೀವು ತುಂಬಾ ಸತ್ಯ ಹೇಳುವಂತಹ ವ್ಯಕ್ತಿ, ಮೆಂಟಲ್ ಕ್ಲಾರಿಟಿ ಇರುವಂತಹ ವ್ಯಕ್ತಿ, ಲೀಡರ್ಶಿಪ್ ಇರುವಂತಹ ವ್ಯಕ್ತಿ. ಆಮೇಲೆ ನೀವು ಏನೇ ಒಂದು ಕೆಲಸ ಬಂದರೂ ಧೈರ್ಯವಾಗಿ ನಾನು ಮಾಡಬಲ್ಲೆ ಅನ್ನುವಂತಹ ವ್ಯಕ್ತಿ. ನಿಮ್ಮ ಈ ಎಲ್ಲ ಕೆಲಸಗಳು ಯೂನಿವರ್ಸ್ ನಿಮಗೇನು ಕೊಟ್ಟಿದ್ದಾರಲ್ಲ, ಹಣ ಆಗಿರ್ಬೋದು, ಕೆರಿಯರ್ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ತುಂಬಾ ಸಪೋರ್ಟಿವ್ ಆಗಿರುವಂತಹ ಸಮಯದಲ್ಲಿ ನಿಮಗೆ ನಿಮ್ಮ ಜೊತೆಗೆ ಎಲ್ಲ ಆಪರ್ಚುನಿಟಿಗಳನ್ನ ಕೊಟ್ಟು, ಅಬಂಡೆನ್ಸನ್ನು ಕೊಟ್ಟು, ಫೈನಾನ್ಷಿಯಲ್ಲಿ ನಿಮಗೆ ಒಳ್ಳೆ ಅವಕಾಶಗಳನ್ನು ಕೊಟ್ಟು ನಿಮ್ಮನ್ನು ಮೇಲಕ್ಕೆ ತಂದಿದ್ದಾರೆ. ಈ ಸಂದೇಶ ಏನಪ್ಪ ಅಂದರೆ, ನಿಮ್ಮ ಜೊತೆಗೆ ನಾನಿದ್ದೀನಿ, ನಾವು ನಿಮ್ಮ ಹಾರ್ಟಲ್ಲಿ, ಮೆಂಟಲಿಯಾಗಿ, ನಿಮ್ಮ ಮಾತಲ್ಲಿ, ನಿಮ್ಮ ಅಂದರೆ ಅವರು ನುಡಿಯುವಂತಹ ಮಾತು ಸತ್ಯವಾದ ಮಾತುಕತೆಯಲ್ಲಿ ನಾವು ನಿನ್ನ ಜೊತೆಗಿದ್ದೀವಿ, ನೀನು ಎಷ್ಟು ಇಲ್ಲಿದನ್ನು ಕಷ್ಟಪಟ್ಟಿದ್ದೀರ, ಆ ಕಷ್ಟಕ್ಕೆ ನಾವು ನಿನ್ನ ಬೆಂಬಲವಾಗಿ ನಿನಗೆ ಎಲ್ಲನೂ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ, ನೀನು ರೆಡಿಯಾಗಿರು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಲ್ರೆಡಿ ಇಲ್ಲಿ ನಿಮಗೆಲ್ಲದನ್ನೂ ಅವರು ಯೂನಿವರ್ಸ್ ಪ್ಲ್ಯಾನ್ ಪ್ರಕಾರ ಎಲ್ಲನೂ ಕೊಟ್ಟಿದ್ದಾರೆ. ಇವಾಗ ನಿಮ್ಮ ಕೈ ಸೇರೋದು ಒಂದೇ ಬಾಕಿ, ಇಲ್ಲಿ ಸೇರ್ತಾ ಇದೆ, ನಿಮ್ಮ ಕೈಗೆ ಸೇರ್ತಾ ಇದೆ. ಅದು ಏನೆಲ್ಲ ನೀವು ಅಂದ್ಕೊಂಡಿದ್ರೆ, ನಿಮ್ಮ ಜೀವನಕ್ಕೆ ಏನು ಬರಬೇಕು ಅಂದ್ಕೊಂಡಿದ್ರೆ ಅದೆಲ್ಲ ಆಗಸ್ಟ್ ತಿಂಗಳಲ್ಲಿ ಸಿಗ್ತಾ ಇದೆ. ಇಲ್ಲಿ ಏಸ್ ಆಫ್ ಸೋರ್ಡ್ಸ್ ಅಂದರೆ ಇಲ್ಲಿ ನೀವು ಅಂದ್ಕೊಂಡಿದ್ರೆ ನಿಮಗೆ ಜಯ ಸಿಗ್ತಾ ಇದೆ, ನಿಮಗೆ ಪ್ರಗತಿ, ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳು ಸಿಗ್ತಾ ಇದೆ, ಅಪರ್ಚುನಿಟಿಗಳು ಸಿಗ್ತಾ ಇದ್ದಾವೆ, ಮೆಂಟಲ್ ಕ್ಲಿಯಾರಿಟಿ ಆಗಿದ್ದೀರಾ. ಆಮೇಲೆ ನಿಜವಾದದ್ದು ಏನು ನಿಮಗೆ ಸಿಗಬೇಕಾಗಿತ್ತು ನಿಮ್ಮ ಲೈಫಲ್ಲಿ ಅದು ನಿಮಗೆ ಸಿಗ್ತಾ ಇದೆ. ನ್ಯೂ ಐಡಿಯಾಸ್ ಇದ್ದಾವೆ, ನಿಮ್ಮ ಪ್ಲ್ಯಾನ್ಸ್ ಇದ್ದಾವೆ, ನೀವು ಏನೆಲ್ಲ ಅವಕಾಶಗಳು ನನಗೆ ಬೇಕು, ನನಗೆ ಮಾಡಬೇಕು, ನನಗೆ ನನ್ನಲ್ಲಿರುವಂತಹ ಎಬಿಲಿಟಿನ ನೀವು ತೋರಿಸ್ಕೋತಾ ಇದ್ದೀರಾ, ನಿಮ್ಮಲ್ಲಿರುವಂತಹ ಎಲ್ಲ ಎಬಿಲಿಟಿನ ನೀವು ತೋರಿಸ್ಕೋತಾ ಇದ್ದೀರಾ. ನಿಮಗೆ ಏನು ನೀವು ಅಂದ್ಕೊಂಡಿದ್ರಿ, ನಿಮ್ಮ ಮೈಂಡಲ್ಲಿ ಯಾವುದೇ ತರಹ ಬ್ಲ್ಯಾಕ್ ನೆಗೆಟಿವ್ ಆಗಿ ಯಾವುದೂ ಇಲ್ಲ, ಎಲ್ಲದೂ ನಿಮ್ಮ ಪ್ಲ್ಯಾನು, ನಿಮ್ಮ ಐಡಿಯಾದಂತೆ, ನಿಮ್ಮ ಪ್ಲ್ಯಾನ್ನಂತೆ ನಿಮಗೆ ಬೇಕು ಸಿಗುವಂತಹ ಎಲ್ಲ ಅಪರ್ಚುನಿಟಿಗಳು ನಿಮ್ಮ ಕೈಗೆ ಸೇರ್ತಾ ಇದ್ದಾವೆ ಅನ್ನೋದು ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಸಕ್ಸಸ್ ಅಂತೂ ಸಕ್ಸಸ್ ಸಿಗ್ತಾ ಇದೆ, ನ್ಯೂ ಬಿಗಿನಿಂಗ್ ಸಿಗ್ತಾ ಇದೆ, ನೀವು ನಿಮ್ಮ ಡಿಸಿಷನ್ ಶಾರ್ಪ್ ಆಗಿದೆ, ನೀವು ಏನು ಅಂದ್ಕೊಂಡಿದ್ದೀರಾ, ನೀವು ಇಷ್ಟು ಇಲ್ಲಿವರೆಗೂ ನಿಮ್ಮ ಸಾಧನೆ ಏನು ಮಾಡಿದ್ದೀರಾ, ನೀವು ಕಷ್ಟಪಟ್ಟಿದ್ದು, ಆ ಕಷ್ಟಕ್ಕೆ ಯೂನಿವರ್ಸ್ ಬ್ಲೆಸ್ಸಿಂಗ್ ಮುಖಾಂತರ ನಿಮಗೆ ಸಿಗ್ತಾ ಇದೆ. ಅವ್ರು ಏನು ಪ್ಲ್ಯಾನ್ ಮಾಡಿದ್ರು, ಯೂನಿವರ್ಸ್ ಆಗಲಿ, ಮಾಸ್ಟರ್ಸ್, ನೀವು ನಂಬಿರುವಂಥ ದೇವರು ಯಾವ ಥರ ಪ್ಲ್ಯಾನ್ ಮಾಡಿದ್ರು ನಿಮಗೆ ಅದೇ ಥರ ಪ್ಲ್ಯಾನ್ ಆಗಿ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಸಿಗ್ತಾ ಇದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ರಿಲೇಷನ್ಶಿಪ್ಪಲ್ಲಿ ಯಾರಾದರೂ ನೀವು ಪ್ರಾಬ್ಲಮ್ ಅನುಭವಿಸ್ತಾ ಇದ್ರಿ ಅಂದರೆ ಡಿವೈನ್ ಲವ್ ಅಂದರೆ ನಿಮಗೆ ಸಿಗ್ತಾ ಇರೋದು ಏನಪ್ಪ ಅಂದರೆ ಡಿವೈನ್ ಲವ್, ನಿಮಗೆ ಡಿವೈನಿಂದನೇ ಲವ್ ಸಿಗ್ತಾ ಇದೆ, ನಿಮ್ಮ ಪ್ರೀತಿ ಪಾತ್ರರಿಂದ ಲವ್ ಸಿಗ್ತಾ ಇದೆ, ಪ್ರೀತಿ ಸಿಗ್ತಾ ಇದೆ, ನೀವು ಅಂದ್ಕೊಂಡಂತಹ ಪ್ರೀತಿ ನಿಮಗೆ ಸಿಗ್ತಾ ಇದೆ. ಹೊಸದಾಗಿ ಇಲ್ಲಿ ಮದುವೆ ಆಗ್ತಾ ಇದ್ದಾರೆ, ಎಂಗೇಜ್ಮೆಂಟ್ ಆಗ್ತಾ ಇದ್ದಾರೆ, ನೀವು ಹೊಸದಾಗಿ ಲವ್ ಮಾಡುವಂತಹ ಏನಾದರೂ ಪ್ಲ್ಯಾನ್ ಮಾಡಿದರೆ ಅಂದರೆ ಅದು ಸಹಿತ ನಿಮಗೆ ಒಳ್ಳೆಯದಾಗಿ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಡಿವೈನ್ ಏನು ಪ್ಲ್ಯಾನ್ ಮಾಡಿದೆಯೋ ಅದರ ಪ್ರಕಾರ ನಿಮಗೆ ರಿಲೇಷನ್ಶಿಪ್ ಸಿಗ್ತಾ ಇದೆ, ನಿಮ್ಮ ಪ್ರೀತಿ ಸಿಗ್ತಾ ಇದೆ, ನಿಮ್ಮ ಬಾಂಧವ್ಯ ಸಿಗ್ತಾ ಇದೆ, ನಿಮಗೆ ನಿಮ್ಮ ಜೀವನದಲ್ಲಿ ಎಲ್ಲ ಸಿಗ್ತಾ ಇದೆ. ವಿಶ್ ಫುಲ್ಫಿಲ್ ಅಂದರೆ ನೀವೇನಾದರೂ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ರಿ ಅಂದರೆ ಅದು ಸಹಿತ ನಿಮಗೆ ಮ್ಯಾನಿಫೆಸ್ಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಫ್ಯಾಮಿಲಿ, ನೀವು ಏನು ಕನಸು ಕಂಡಿದ್ರಿ ಆ ಥರ ನಿಮ್ಮ ಫ್ಯಾಮಿಲಿ ಆಗುತ್ತೆ ಅನ್ನೋದು ಇವತ್ತಿನ ಈ 10 ಆಫ್ ಕಪ್ಸ್ ಅಂದರೆ ಹೇಳೋದು ನಿಮಗೆ ಯೂನಿವರ್ಸ್ ಮುಖಾಂತರ ಹೇಳ್ತಾ ಇದೆ. ಈ ಸಂದೇಶ ನಿಮಗೆ ತಲುಪಿಸ್ತಾ ಇದೆ. ಅಂದರೆ ನೀವು ಇಷ್ಟು ದಿನ ನೀವು ಯಾವುದೆಲ್ಲ ನೀವು ಸಮಸ್ಯೆಗಳನ್ನು ಎದುರಿಸ್ತಾ ಬಂದ್ರಿ, ಎದುರಿಸ್ತಾ ಬಂದ್ರಿ, ಅದೆಲ್ಲನೂ ನಿಮಗೆ ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಸಿಗ್ತಾ ಇದೆ ಅನ್ನೋದನ್ನು ಸಹಿತ ಹೇಳ್ತಾ ಇದ್ದಾರೆ. ನೀವು ಎಮೋಷನ್ಸಲ್ಲಿ ತುಂಬಾ ಹಿಡಿತದಲ್ಲಿದ್ರಿ ಅಂದರೆ ಇಷ್ಟು ದಿನ ಎಷ್ಟು ನಾನು ಪ್ರೀತಿ ನೀವು ಕಂಟ್ರೋಲ್ ಮಾಡಿದ್ರಿ. ನಾನು ಒಂದು ಪೊಸಿಷನ್ನಿಗೆ ಹೋಗ್ಬೇಕು, ಆ ಪೊಸಿಷನಿಗೆ ಹೋದ್ಮೇಲೆ ನನ್ನ ಜೀವನದಲ್ಲಿ ನಾನು ಏನೆಲ್ಲ ಪಡ್ಕೋಬೇಕಿತ್ತು ಅದನ್ನೆಲ್ಲ ನಾನು ನನ್ನ ಫ್ಯಾಮಿಲಿಗೆ ಕೊಡಬೇಕು, ನನ್ನ ಫ್ಯಾಮಿಲಿ ಜೊತೆ ನಾನು ಇರಬೇಕು. ನೀವು ಏನು ಕಂಟ್ರೋಲ್ ಮಾಡಿದ್ರಿ ನಿಮ್ಮ ಬಾಂಧವ್ಯದಲ್ಲಿ ಆ ಎಲ್ಲ ಪ್ರೀತಿನೂ ನನ್ನ ಫ್ಯಾಮಿಲಿಗೆ ಕೊಡಬೇಕು, ನಾನು ಎಂಜಾಯ್ ಮಾಡಬೇಕು, ನನ್ನ ಜೀವನದಲ್ಲಿ ನಾನು ಪಡ್ಕೊಳ್ಳುವಂಥ ಎಲ್ಲದನ್ನೂ ನಾನು ನನ್ನ ಫ್ಯಾಮಿಲಿಗೆ ಕೊಡಬೇಕು, ನಾನು ನನ್ನ ಜೀವನವನ್ನು ಇನ್ನೂ ಮೇಲಕ್ಕೆ ತಗೊಂಡು ಹೋಗಬೇಕು, ನಾನು ಇನ್ನೂ ಒಳ್ಳೆಯ ರೀತಿಯಲ್ಲಿ ಒಳ್ಳೆ ಪೊಸಿಷನಲ್ಲಿ ಬರಬೇಕು ಅನ್ನೋದು ನಿಮ್ಮ ಏನು ಆಸೆ ಇತ್ತಲ್ಲ, ನಿಮ್ಮ ಕನಸು ಏನಿತ್ತಲ್ಲ, ಆ ಕನಸು ಈ ಆಗಸ್ಟ್ ತಿಂಗಳಲ್ಲಿ ಫುಲ್ಫಿಲ್ ಆಗುತ್ತೆ ಅನ್ನೋದು ಈ ಯೂನಿವರ್ಸ್ ನಿಮಗೆ ಸಂದೇಶ ಕೊಡ್ತಾ ಇದ್ದಾರೆ. ಇಲ್ಲಿ ಮೈಕೆಲ್ ಏಂಜಲ್ ಅಂದರೆ RK Michael angels energy ಕೂಡ ಇದೆ. ಆ RK angel ನಿಮಗೆ ಯಾವೆಲ್ಲ ಸಪೋರ್ಟ್ ಮಾಡಬೇಕಿತ್ತು, ನಿಮಗೆ ಯಾವೆಲ್ಲ ನಿಮಗೆ ಕೊಡಬೇಕಿತ್ತು, ನಿಮಗೆ ಏನೆಲ್ಲ ಕೊಡಬೇಕು ಅಂತ ಅವ್ರು ಅಂದ್ಕೊಂಡಿದ್ರು, ಅದೆಲ್ಲ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಆಮೇಲೆ ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮಗೆ ಇಷ್ಟು ದಿನ ನಿಮಗೆ ಗೈಡ್ ಮಾಡ್ತಾನೆ ಬಂದಿದ್ದಾರೆ. ನೀವು ಏನೆಲ್ಲ ನೀವು ಇಷ್ಟು ದಿನ ನನಗೆ ಯಾಕೆ ಇದು ಸಿಗ್ತಾ ಇಲ್ಲ, ನನಗೆ ಯಾಕೆ ಇದು ಆಗ್ತಾ ಇಲ್ಲ, ನನ್ನ ಜೀವನದಲ್ಲಿ ಏನು ಹಿಂಗಾಗ್ತಾ ಇದೆ ಅಂತ ಏನು ನೀವು ಇಷ್ಟು ದಿನ ಕೊರಗ್ತಾ ಇದ್ರಿ, ಅದೆಲ್ಲ ನಿಮ್ಮ ಜೀವನಕ್ಕೆ ಬರ್ತಾ ಇದೆ. ಇಲ್ಲೇನಪ್ಪ ಅಂದರೆ ಇಲ್ಲಿ ಮತ್ತೆ ಹೆಲ್ತ್ ವಿಚಾರ ಸಹಿತ ಯಾರಾದರೂ ಹೆಲ್ತಲ್ಲಿ ನೀವೇನಾದರೂ ಪ್ರಾಬ್ಲಮ್ ಅನುಭವಿಸ್ತಾ ಇದ್ರಿ, ಹೆಲ್ತು ಎಷ್ಟೇ ಡಾಕ್ಟ್ರ್ ಹತ್ರ ತೋರಿಸಿದ್ರು ಆರಾಮಾಗ್ತಿರ್ಲಿಲ್ಲ, ಏನೂ ಆಗ್ತಿರ್ಲಿಲ್ಲ, ಆ ಥರ ಎಲ್ಲಾದರೂ ನೀವು ಕೊರಗ್ತಾ ಇದ್ರಿ ಅಂದರೆ ಆ ಹೆಲ್ತ್ ವಿಚಾರನೂ ಸಹಿತ ನಿಮಗೆ ಇಲ್ಲಿ ಕ್ಲಿಯರ್ ಆಗ್ತಾ ಇದೆ. ಇಲ್ಲಿ ನಾನು ಭೂಮಿ ವಿಚಾರ ಹೇಳಿದೆ. ಭೂಮಿ ವಿಚಾರನೂ ನೀವು ಭೂಮಿ ಎಲ್ಲಾದರೂ ನೀವು ಸೈಟ್ ತೊಗೋತಾ ಇರ್ಬೋದು, ಮನೆ ಕಟ್ತಾ ಇರ್ಬೋದು, ಹೊಸದಾಗಿ ನಿಮ್ಮ ಜೀವನನ ಸ್ಟಾರ್ಟ್ ಮಾಡ್ತಾ ಇರ್ಬೋದು. ಅದು ಸಹಿತ ಈ ತಿಂಗಳಲ್ಲಿ ನಿಮಗೆ ನಿಮ್ಮ ಜೀವನಕ್ಕೆ ಒಳ್ಳೆಯ ಅವಕಾಶಗಳನ್ನು ತಂದುಕೊಡ್ತಾ ಇದೆ. ಅಂದರೆ ನೀವು ಪ್ರತಿಯೊಂದು ಇಲ್ಲಿ ವಿಚಾರ ಇಷ್ಟು ಕಾರ್ಡ್ಸ್ ಎಲ್ಲ ನೋಡಿದಾಗ ನ್ಯೂ ಬಿಗಿನಿಂಗ್ ಅಂದರೆ ನೀವು ಹೊಸದಾಗಿ ನೀವು ಸ್ಟಾರ್ಟ್ ಮಾಡುವಂತಹ ನಿಮ್ಮ ಲೈಫ್ ಆಗಿರ್ಬೋದು, ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ನಿಮ್ಮ ಕೆರಿಯರ್ ಆಗಿರ್ಬೋದು, ನಿಮ್ಮ ಹೆಲ್ತ್ ವಿಚಾರನೂ ಆಗಿರ್ಬೋದು, ಪ್ರತಿಯೊಂದರಲ್ಲೂ ನಿಮಗೆ ಒಳ್ಳೆ ಅಪರ್ಚುನಿಟಿ ಅಂದರೆ ನಿಮಗೆ ಒಳ್ಳೆ ಅವಕಾಶ ಇದೆ. ಈ ಆಗಸ್ಟ್ ತಿಂಗಳಲ್ಲಿ ನಿಮಗೆ ಒಳ್ಳೆ ಒಳ್ಳೆಯ ಟೈಮ್ ಬಂದಿದೆ. ನಾವು ನಿಮಗೆ ಡಿವೈನ್ ಪ್ಲ್ಯಾನ್ ಏನಿತ್ತೋ ಆ ಪ್ಲ್ಯಾನ್ ಮುಖಾಂತರ ನಿಮಗೆ ಕೊಡಬೇಕಾಗಿರೋದನ್ನು ಎಲ್ಲನೂ ಕೊಡ್ತಾ ಇದ್ದೀವಿ ಅಂತ ಹೇಳಿ ಯೂನಿವರ್ಸು ಮತ್ತು ನೀವು ನಂಬಿರುವಂಥ ದೇವರು ಹೇಳ್ತಾ ಇದ್ದಾರೆ. ಅಂದರೆ ಯೂನಿವರ್ಸ್ ನಿಮಗೆ ಈ ಸಂದೇಶನ ಆಗಸ್ಟ್ ತಿಂಗಳಲ್ಲಿ ನಾವು ನಿಮಗೆ ಪ್ರತಿಯೊಂದನ್ನು ನಾವು ಕೊಡ್ತಾ ಇದ್ದೀವಿ, ಅದನ್ನು ನೀವು ತಗೊಳ್ಳೋಕ್ಕೆ ರೆಡಿಯಾಗಿರ್ರಿ ಅಂತ ಹೇಳಿ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ನೀವು ಕಮೆಂಟ್ ಮುಖಾಂತರ ಏನು ಹೇಳ್ತೀರಿ ಅಂದರೆ, ನೀವು ನನ್ನ ಜೀವನದಲ್ಲಿ ಪ್ರತಿಯೊಂದನ್ನು ನಾನು ಯೂನಿವರ್ಸ್ ನಾನು ತಗೊಳ್ಳೋಕ್ಕೆ ರೆಡಿ ಇದ್ದೀನಿ, ಯೂನಿವರ್ಸ್ ಪ್ಲ್ಯಾನ್ ಪ್ರಕಾರ ನೀವು ಪ್ರತಿಯೊಂದನ್ನು ನಿಮ್ಮ ಜೀವನದಲ್ಲಿ ಪಡ್ಕೊಳ್ತಾ ಇದ್ದೀರಾ. ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. Thank you, thank you so much. I love you so much. Thank you universe, thank you masters, thank you gods, thank you so much.